ಏನ್ರಿ ಡಿ ಕೆ ಅನ್ನಾರ, ಏನು ಇಂಡಿಯನ್ಗಳನ್ನ ಅಟ್ಟ ತಗೊಳ್ಳೋ ವಿಚಾರ ಐತೋ, ಏನು ಫಾರಿನ್ ಬಾಲರ್ಗಳ್ನು ಏನ್ರ ತಗೊಳ್ಳೋ ವಿಚಾರ ಐತೋ? ಸ್ವಲ್ಪ ಹೇಳ್ರಿ ನಮ್ಗಟ್ಟ. ಇಷ್ಟಕ್ಕೊಂದು ಫಾರಿನ್ ಬಾಲರ್ಗಳು ಬಂದಾರ, ಇವ್ರಿಗೆ ಏನು ಹೇಳೋಣ? ತೊಗೊಳ್ತೀವಿ ಅಂತ ಹೇಳೋಣ, ಬಿಡ್ತೀವಿ ಅಂತ ಹೇಳೋಣ, ಹೇಳ್ರಿ ನೀವ. ತೊಗೋಬೇಕ್ರಿ ಅಣ್ಣಾರ, ಇವ್ರನ್ನೂ ತೊಗೋಬೇಕ. ಆಪ್ಷನ್ ನೋಡಿ ಕೇಟ ತೊಗೊಳ್ಳೋಣಂತ, ಬಿಡೋದು ಬೇಡ. ಆದ್ರೆ ಅವ್ರವ್ರ ಬಗ್ಗೆ ಅವರ ಇಂಟ್ರೊಡಕ್ಷನ್ ಕೊಡ್ಲಲ್ಲ, ಬ್ಯಾಡ ಅಂದವ್ರು ಯಾರ?
ಅಣ್ಣಾರ, ನಾನು ತಗೋರಿ, ನಾನು ತಗೋರಿ. Rabada, Rabada, Kagiso Rabada. Bowling ಮಾಡಾಕತ್ತಂದ್ರೆ ಗೊತ್ತೈತಿಲ್ಲ, ಎಲ್ಲ ಎಂಥ ದೊಡ್ಡ ಬ್ಯಾಟ್ಸ್ಮನ್ ಇದ್ರು ಕರಿ ನೀರಾಗಿ ಹೋಗ್ಬಿಡ್ತಾನವ. ನನಗೆ ಅಂಜಿ ಓಡೇ ಬಿಡ್ತಾನ ಸೀದಾ ವಿಕೆಟಾಗಿ. ಬ್ಯಾಟಿಂಗ್ ಮಾಡಕ್ಕೆ ಬರೋದಿಲ್ಲ ನಾನು ಮುಂದವನಿಗೆ. ಆ ನಮೂನಿ ಬಾಲಿಂಗ್ ಮಾಡ್ತೀನಿ. ಸೌತ್ ಆಫ್ರಿಕಾ ಬಾಲರ್ ಗೊತ್ತೈತಿಲ್ಲ ನಿಮ್ಗೆ ಹೆಂಗೆ ಬಾಲಿಂಗ್ ಮಾಡ್ತೀನಿ ಅಂತ ಕೇಟ್. ನನ್ನ ತಗೋರಿ, ಮರಿಬೇಡ್ರಿ.
ರೀ ರಬಾಡ ಅವರ, ಆಪ್ಷನ್ ಈ ಸ್ಟಾರ್ಕ್, ಮಿಚೆಲ್ ಸ್ಟಾರ್ಕ್ ಇರೋ ಮಟ ನಿಮ್ಮನ್ನೆಲ್ಲ ಯಾವ ಬಾಲರ್ನು ಯಾರು ತೊಗೊಳೋದಿಲ್ಲ. ಯಾಕಂದ್ರೆ ಸ್ಟಾರ್ಕಿಗೆ ಆ ನಮೂನಿ ವ್ಯಾಲ್ಯೂ ಐತಿ. ಬಿಗ್ ಮ್ಯಾಚ್ ಪ್ಲೇಯರ್ ಅದಿನ್ನ ನೋಡ್ರಲ್ಲ. ಹೋದ್ಸಲ ಕೆ ಕೆ ಆರ್ ನಾನಾ ಚಾಂಪಿಯನ್ ಮಾಡೀನಿ. ಫೈನಲ್, ಸೆಮಿಫೈನಲ್, ಕ್ವಾರ್ಟರ್ ಫೈನಲ್ ಹಂಗೆ ಬಾಲಿಂಗ್ ಮಾಡಿ ಗೊತ್ತೈತಿಲ್ಲ. ನೋಡ್ರಿ ಬೇಕಾದ್ರೆ ಇನ್ನೊಂದ್ಸಲ ಹಂಗೆ ಬಾಲಿಂಗ್ ಮಾಡ್ತೀನಿ. ಬಿಗ್ ಮ್ಯಾಚ್ ಪ್ಲೇಯರ್ ಬರಲಿ, ಫೈನಲ್ ಗಿನಲ್ ಗೆಲ್ಲಿಸ್ಕೊಂಡು ಕೊಡ್ತೀನಿ. ಆತಿದ್ರು ಬಿಡೋದಿಲ್ಲ, ಗ್ಯಾರಂಟಿ. ಏನ್ರಿ ಸ್ಟಾರ್ಕ್ ಅವ್ರ, ನೀವು ಆಡೋದು ಕೇವಲ final, semifinal, quarter final ಮೂರು ಮ್ಯಾಚ್ ಅಟ್ಟ, ಮೂರು ಮ್ಯಾಚ್ ಅಟ್ಟ. ಉಳ್ಕೆದ ಮ್ಯಾಚ್ನಾಗ ಟುಸ್ ಪಟಾಕಿ. ನಾವು ನೋಡಿಲ್ಲ ಕೆ ಕೆ ಆರ್ನ ಹೆಂಗೆ ಆಡ್ರಿ ಅಂತ ಕೆಟ್ಟ. ಸ್ಟಾರ್ಟಿಂಗಿಂದ ಫೈನಲ್ಗೆ ಹೋಗೋ ಮಟನೂ ಆಡಿಸ್ಯಾರ ನಿಮಗೆ. ನೀವು contribution zero zero. Final, semifinal ಗೆಲ್ಸಿದ ಮಾತ್ರಕ್ಕೆ ನೀವು ಫೈನಲ್ ಕರ್ಕೊಂಡು ಹೋಗ್ಬಿಟ್ರನ? ಹೆಂಗೆ ಮಾತಾಡ್ತೀರಿ, ಹೆಂಗೆ ಮಾತಾಡ್ತೀರಿ? ನಾನು ನೋಡ್ರಿ, Trent Boult, thunder Boult, current current ಹೋದಂಗೆ ಬಾಲ್ ಹೋಗಿತೀನಿ ಸೀದಾ, ಗೊತ್ತೈತಿಲ್ಲ ನಿಮ್ಗೆ. ಪವರ್ ಪ್ಲೇದಾಗ ಮೂರ್ನಾಲ್ಕು ವಿಕೆಟ್ ನನ್ನ ಬರ್ಕೊಂಬಿಡ್ರಿ ನೀವು. ಗೊತ್ತಿದ್ದಿದ್ದು ಮಾತೈತದ. ನಾ ಪವರ್ ಪ್ಲೇದಾಗ ಹೈಯೆಸ್ಟ್ ವಿಕೆಟ್ ತೆಗಿತೀನಿ ಎಲ್ಲರ್ಕಿಂತ ಜಾಸ್ತಿ. ನಾನು ತಗೋತಾರ, ನಿಮ್ಮನ್ನ ಯಾರು ತೊಗೊಳೋದಿಲ್ಲ, ಸುಮ್ಮ ಹೋಗ್ಬಿಡ್ರಿ. ಎದಕ್ಕೆ ನಿಂತೀರಿ? ಗೊತ್ತೈತೆ ನಿಮ್ಗೆ ನಾ ರಾಜಸ್ಥಾನದಾಗ ಹೆಂಗೆ ಬಾಲಿಂಗ್ ಮಾಡಿ ಅಂತ ಹೇಳ್ಕಟ್ಟೆ.
ರೀ ಅಣ್ಣಾರ, ನೀವೊಬ್ಬರ ಚಲೋ ಬಾಲರ್ ಅಲ್ರಿ, ನೀವೊಬ್ಬರ ಚಲೋ ಬಾಲರ್ ಅಲ್ಲ, ನಾವು ಅದೀವಿ, ನಾವು ಅದೀವಿ. Gerald Coetzee, South Africa bowler ನೋಡ್ರಿ ಅಣ್ಣ. ಸೌತ್ ಆಫ್ರಿಕಾ ಇಂಡಿಯಾ ಸೀರೀಸ್ನಾಗ ಹೆಂಗೆ ಬಾಲಿಂಗ್ ಮಾಡಾತ್ನ ಅಂತ ಕೆಟ್ಟ. ಇಂಡಿಯಾದವ್ರನ್ನ ಇಂಡಿಯಾದವ್ರನ್ನ ವಿಕೆಟ್ ತೆಗ್ದಿನ ನಾಲ್ಕೈದು, ತಿಳ್ಕೊರಿ. I P ಎಲ್ನಾಗ ನಮ್ಮ ಕ್ಯಾಪ್ಟನ್ ಹೋದ ಸಲ ಪಾಂಡ್ಯ ಇದ್ದ, ಅದ್ರ ಸಂಬಂಧ ನನಗೆ ಜಾಸ್ತಿ ವಿಕೆಟ್ ಬಿದ್ದಿಲ್ಲ. ಈ ಸಲ I P ಎಲ್ನಾಗ ಬೇರೆ ಟೀಮ್ಗೆ ಹೋಗ್ತೀನಿ, ಆರ್ ಸಿ ಬಿದವ್ರು ನಾನು ತಗೋತಾರೆ ನೋಡ್ರಿ ಬೇಕಾದ್ರೆ. ಆರ್ ಸಿ ಬಿ ಒಳಗೆ ಹೆಂಗೆ ವಿಕೆಟ್ ತೆಗಿತೀನಿ ಅಂತ ಕೆಟ್ಟ. ಹೈಯೆಸ್ಟ್ ವಿಕೆಟ್ ಟೇಕರ್ ನಾನೇ ಆಗಿರ್ತೀನಿ.
ಏನ್ರಿ ಅಣ್ಣಾರ, ಏನು ನೀವು ನಿಮ್ದು ಎಲ್ಲಾರ್ದು ಬಾಲಿಂಗ್ ಆ್ಯಕ್ಷನ್ ಸೇಮ್ ಐತಿ. ನಂದು ನೋಡ್ರಿ ಮಲಿಂಗ, ಲಸಿತ್ ಮಲಿಂಗ ಅವ್ರ ಆ್ಯಕ್ಷನ್, ಅವ್ರ ಶಿಷ್ಯದಿನ ನುವನ್ ತುಷಾರ ಹೆಂಗೆ ಬಾಲಿಂಗ್ ಮಾಡ್ತೀನಿ ಗೊತ್ತೈತಿಲ್ಲ. ಅದ್ರಾಗ ಹೋದ್ ಸಲ ಎಮ್ ಐದಾಗ ಇನ್ನೊಂದು ಸಲ ಕೋಚಿಂಗ್ ತೊಗೊಂಡಿನ ಅವ್ರ ಕಡೆಯಿಂದ. ಈ ಸಲ ಮಸ್ತ್ ಅದ್ರ ಮಸ್ತ್ ಬಾಲಿಂಗ್ ಮಾಡ್ತೀನಿ. ನನ್ನ ತೋರಿ ಅಣ್ಣಾರ, ಮರಿಬೇಡ್ರಿ ಪ್ಲೀಸ್. ರೀ ಕೊಹ್ಲಿ ಅಣ್ಣಾರ, ನನ್ನ ತೋರಿ ನನ್ನ ತಗೋರಿ. ನವೀನ್ ಉಲ್ ಹಕ್ ಗೊತ್ತೈತಿಲ್ಲ, ಒಂದು ಸೀಸನ್ ನಂದು ನಿಮ್ಮದು ಜಗಳ ಆಗಿತ್ತು. ಹೆಂಗೆ ಜಗಳ ಮಾಡಿದ್ವಿ ನೋಡಿದಿಲ್ಲ, ಗಂಭೀರ್ನು ಬಿಡ್ಸಕ್ಕಾಗಿದ್ದಿಲ್ಲ, ಹಂಗೆ ಜಗಳ ಮಾಡಿದ್ವಿ. ನನಗೆ ಎಲ್ಲಾರು ಸೇರಿ ಮ್ಯಾಂಗೋ ನವೀನ ಮ್ಯಾಂಗೋ ನವೀನ ಅಂತ ಹೆಸರಿಟ್ಬಿಟ್ರು ಕಡೀಕ್. ನಾನು ತೋರಿ, ನಾ ನಿಮ್ಮ ಟೀಮಿಗೆ ಬಂದು ಕೆಟ್ಟ ಚಲೋ ಬಾಲಿಂಗ್ ಮಾಡ್ತೀನಿ. ತಲೆ ಕೆಟ್ಟು ಯಾರು ವಿಕೆಟ್ ಆಗ್ಲಿಕ್ಕಪ್ಪ ಇಬ್ಬರು ಸೇರಿ ಜಗಳ ತೆಗೆದ್ಬಿಟ್ಟು ಅವನವನ ಅಪೋಸಿಟ್ ಮೇಲೆ ಬಿಡೋದು ಬೇಡ ಆಗಿದ್ದ ಅಲ್ಲಿ ಒಟ್ಟರು ಔಟ್ ಆಗಿಬಿಡ್ತಾರೆ ಅವಾಗ ನಾವು ಜಗಳ ತೆಗೆದ್ವಿ ಅಂದ್ರೆ.
Oh, really?
ಅಲ್ಲೋ ನವೀನ, ಮ್ಯಾಂಗೋ ನವೀನ, ನಾ ಜಗಳ ತೆಗೆದಿತ್ತಪ್ಪ ಅಂದ್ರೆ ನಮ್ಮ ಸಿರಾಜ್ ಮಿಯಾನ ರಿಟರ್ನ್ ಮಾಡ್ಕೋತಿದ್ವಿ. ನಿನ್ನೆ ಯಾಕೆ ತಗೋತೀವಿ? ಅವ ಮೊದಲ ಡಿ ಎಸ್ ಪಿ ಅದಾನ, ಅವ ಜಗಳ ತೆಗೆದಂದ್ರೆ ಮುಗೀತು. ಅವನ ಅಪೋಸಿಟ್ ಯಾರ ಮಾತಾಡ್ರಿ ಸೀದಾ ಒದ್ದೊಳಗೆ ಹಾಕಿಬಿಡ್ತಾನೆ, ಗೊತ್ತೈತಿಲ್ಲ. ಅದು ಡಿ ಎಸ್ ಪಿ ಸಿರಾಜ್ ಅಂದ್ರೆ ಏನು ಆಗುತ್ತೆ ಯಾರ? ನೀನು ಚಲೋ ತೆಂಗ್ ಬಾಲಿಂಗ್ ಹಾಕ್ತೀನಿ ಅಂತ ಹೇಳು, ನಿನ್ನೂ ತಗೋತೀವಿ. ಅದು ಬಿಟ್ಟು ಜಗಳ ತೆಗೀನು, ಅದು ಮಾಡು ಇದು ಮಾಡು ಅಂತ ಹೇಳತ್ತಿಲ್ಲ, ಹಂಗೆಲ್ಲ ಹೇಳ್ಬೇಡ, ಚಲೋ ತೆಂಗ್ ಬಾಲಿಂಗ್ ಮಾಡ್ತೀನಿ ಅಂತ ಹೇಳಿ ನೀನು.
Okay.
ರೀ ಕೊಹ್ಲಿ ಅಣ್ಣಾರ, ಇವ್ರಷ್ಟ ಫಾರಿನ್ ಬಾಲರ್ ಇಲ್ರಿ, ಇನ್ನೂ ಭಾಳ ಮಂದಿ ಅದಾರ, ಇನ್ನೂ ಭಾಳ ಮಂದಿ ಅದಾರ ಆಪ್ಷನ್ಯಾಗ. ಆ್ಯಂಡ್ರಿಚ್ ನೋಕಿ ಅದಾನ, ಮಿಚೆಲ್ ಮಾರ್ಷ್ ಅದಾನ, ಮಾರ್ಕಸ್ ಸ್ಟೋಯ್ನಿಸ್ ಅದಾನ, ನೂರ್ ಅದಾನ, ಮೊಹಮ್ಮದ್ ನಬಿ ಅದಾನ. ಹೋದ್ ಸಲ ಇದ್ರಾಗ ಆರ್ ಸಿ ಬಿ ಒಳಗೆ ಆಡಿದ್ನಲ್ಲ ಲಾಕಿ ಫರ್ಗ್ಯೂಸನ್, ಲಾಕಿ ಫರ್ಗ್ಯೂಸನ್ ಅದು ಅಲ್ದ ವರ್ಲ್ಡ್ ಕಪ್ನ್ಯಾಗ ಚಲೋ ತೆಂಗ್ ಬಾಲಿಂಗ್ ಮಾಡ್ಯಾನ, ನಾಲ್ಕು ಓವರ್ ಮೆಡನ್ ಮಾಡ್ಯಾನ ಅವ ಅದಾನ ಆಪ್ಷನ್. ಏನ ಇಷ್ಟೊಂದು ಮಂದಿ ಬಾಲರ್ ಅದಾರ್ರಿ, ಯಾರನ್ನ ತಗೊಳ್ಳಿ ಇವ್ರಾಗ? ನೋಡ್ರಿ ಡಿ ಕೆ ಅಣ್ಣಾರ, ನನಗೆ ಬಾಲರ್ಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಅವ್ರ ಬಗ್ಗೆ ಗೊತ್ತು ಆಗೋದಿಲ್ಲ. ಯಾರನ್ನ ತಗೋಬೇಕಂತ ನನಗಿಂತ ಜಾಸ್ತಿ ಈ ವಿಡಿಯೋ ನೋಡೋ ಅಣ್ಣಗಳಿಗೆ ಗೊತ್ತಿರ್ತೈತೆ, ಅವ್ರು ಕಮೆಂಟ್ ಮಾಡ್ತಾರೆ. ಅಣ್ಣಗಳ, ನಿಮ್ಗೆ ಇಷ್ಟು ಮಂದಿ ಫಾರಿನ್ ಬಾಲರ್ನಾಗ ಯಾರನ್ನ ತಗೋಬೇಕು ಆರ್ ಸಿ ಬಿಗೆ ಅಂತ ಕಮೆಂಟ್ ಮಾಡಿ. ಹಂಗೆ ವಿಡಿಯೋಕ್ಕೆ ಲೈಕು, ಶೇರು, ಸಬ್ಸ್ಕ್ರೈಬ್ ಸ್ವಲ್ಪ ಸ್ವಲ್ಪ ಮಾಡಿರಿ, ಸಣ್ಣ ಹುಡುಗರ್ನ ಬೆಳೆಸ್ರಿ.
Okay.